Hi all, welcome back to Anitha vlogs. ಇವತ್ತು ಮಟನ್ ಚಾಪ್ಸ್ ಮಾಡೋದು ಹೇಗೆ ಅಂತ ನೋಡೋಣ. ಬೇಕಾಗಿರುವಂಥ ಸಾಮಗ್ರಿಗಳು: ಹಸಿಮೆಣಸಿನ್ಕಾಯಿ, ಕಾಳುಮೆಣಸು, ಲವಂಗ, ಚಕ್ಕೆ, ಶುಂಠಿ, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ಮತ್ತು ಬೆಳ್ಳುಳ್ಳಿ. ಒಂದು ಕುಕ್ಕರ್ ಇಟ್ಟು ಕುಕ್ಕರ್ಗೆ ನಾನು ಅರ್ಧ ಕೆ ಜಿಯಷ್ಟು ಮಟನ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಎಣ್ಣೆ ಹಾಕಿ ತೊಳೆದಿಟ್ಟಿರುವಂಥ ಮಟನೆಲ್ಲ ಕುಕ್ಕರ್ಗೆ ಹಾಕಿ ಹುರ್ಕೊಬೇಕು. ಅದು ಹಸಿ ವಾಸನೆ ಹೋಗಬೇಕು. ಅದಕ್ಕೆ ಸ್ವಲ್ಪ ಕಲ್ಲುಪ್ಪನ್ನ ಸೇರಿಸೋಣ, ಒಂದೆರಡು ಸ್ಪೂನಷ್ಟು ಕಲ್ಲುಪ್ಪು. ನೋಡಿ, ಮಟನ್ ಎಲ್ಲ ಜಿಡ್ಬಿಡ್ತಿದೆ. ಈ ಹುರಿದಿರುವಂಥ ಮಟನ್ಗೆ ಅವಾಗ ತೋರಿಸಿರೋಂಥ ಸಾಮಗ್ರಿಗಳೆಲ್ಲ ರುಬ್ಬಿ ಪೇಸ್ಟ್ ಥರ ಮಾಡಿಕೊಂಡು ಇದಕ್ಕೆ ಹಾಕೋಣ. ಈ ಹಸಿ ವಾಸನೆ ಹೋಗೋ ತನಕ ಮಟನ್ನ ಚೆನ್ನಾಗಿ ಹುರಿಬೇಕು. ಈ ಮಟನ್ ಚಾಪ್ಸ್ ಮುದ್ದೆಗೆ ಚೆನ್ನಾಗಿರುತ್ತೆ, ಗೀ ರೈಸಿಗೆ ಚೆನ್ನಾಗಿರುತ್ತೆ, ವೈಟ್ ರೈಸಿಗೆ ಚೆನ್ನಾಗಿರುತ್ತೆ, ಚಪಾತಿಗೆ ಚೆನ್ನಾಗಿರುತ್ತೆ, ಹಾಗೆ ಸೈಡ್ ಡಿಶ್ ಆಗಿ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಹಸಿ ವಾಸನೆ ಹೋಗಿ ಹೋಗೋ ತನಕ ನೀಟಾಗಿ ಹುರಿಬೇಕು. ನೋಡಿ, ನಾನಿವತ್ತು ಸಿಲ್ವರ್ ಕುಕ್ಕರಲ್ಲಿ ಮಾಡ್ತಿದ್ದೀನಿ, ಒಂಚೂರು ಸೀದರ ರೀತಿ ಮಾಡ್ತಿದ್ದೀನಿ. ಇದಕ್ಕೆ ಸ್ವಲ್ಪ ಜಾರಲ್ಲಿ ನೀರನ್ನ ಹಾಕಿ ತಿರುಗ್ಬಿಟ್ಟು ಹಾಕಿದ್ದೀನಿ, ಸೀಬಾರ್ದು ಅಂತ ಚೂರನ್ನ ನೀರನ್ನ ಸೇರಿಸಿದ್ದೀನಿ ಇವಾಗ ಈ ಮಟನ್ಗೆ. ಇವಾಗ ಅದೇ ಜಾರ್ಗೆ ಕಾಯಿ, ಗಸಗಸೆ ಮತ್ತು ಒಂದು ಟೊಮೊಟೊ ಹಾಕಿ ರುಬ್ಕೊಳ್ಳೋಣ. ಮಟನಲ್ಲಿ ಫ್ರೈ ಆಗ್ತಿರುತ್ತೆ. ಇವಾಗ ಈ ರುಬ್ಬಿರೋದನ್ನ ಈ ಕುದೀತಿರುವಂಥ ಮಟನ್ಗೆ ಸೇರಿಸೋಣ. ನಮಗೆ ತುಂಬ ಗಟ್ಟಿ ಬೇಕು ಅಂದರೆ ನೀರು ಹಾಕದೆ ಇದೇ ತಿಕ್ಕಾಗಿ ಮಾಡ್ಕೊಬೋದು, ಇಲ್ಲ ಗಟ್ಟಿ ಬೇಕು, ಚಪಾತಿ ಗೊಜ್ಜು ಥರ ಬೇಕು ಅನ್ನೋದಾದರೆ ಒಂದು ಸ್ವಲ್ಪ ನೀರು ಸೇರಿಸ್ಬೋದು. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ನೀರು ಸೇರಿಸೋಣ, ಅದು ಒಂದು ತಿಕ್ನೆಸ್ ಬರೋ ತನಕ. ಆ ಕನ್ಸಿಸ್ಟೆನ್ಸಿ ಬಂದಮೇಲೆ ನೋಡಿ, ಈ ಥರ ಸಾರು ಥರ ಮಾಡ್ಕೊಂಡಿದ್ದೀನಿ ಸ್ವಲ್ಪ, ಅಂದರೆ ತುಂಬ ತೆಳ್ಳಗೂ ಅಲ್ಲ, ತುಂಬ ಗಟ್ಟಿಗೂ ಅಲ್ಲ. ಕುಕ್ಕರ್ ಲಿಡ್ನ ಮುಚ್ಚಿ ವಿಷಿಲ್ ಹಾಕಿ ಒಂದು ಮೂರು ಸಲ ಕೂಗ್ಸಿದ್ರೆ ಮಟನ್ ಚಾಪ್ಸ್ ರೆಡಿ. ನನ್ನ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.